ದಿನಾಲು ಬರುವ ಹತ್ತಾರು ಕಿರಿಕಿರಿ SMSಗಳಿಂದ ಬೇಸತ್ತಿದ್ದೀರಾ? ಬಂದಿರೋ SMSಗಳಲ್ಲಿ spam ಯಾವುದು, ಸರಿಯಾದ ಮೆಸೇಜ್ ಯಾವುದು ಅಂತ ತಿಳಿಯುವುದು ಹೇಗೆ? spam ಸಂದೇಶಗಳ ಪತ್ತೆಗೆ TRAI ತಂದಿರುವ ಹೊಸ ವಿಧಾನ ಯಾವುದು ತಿಳಿಯೋಣ ಬನ್ನಿ. ವೀಕ್ಷಕರೇ, ನಮ್ಮ ಮೊಬೈಲ್ಗೆ ದಿನನಿತ್ಯ ಹಲವಾರು SMSಗಳು ಬರ್ತವೆ. ಅವುಗಳಲ್ಲಿ spam ಮೆಸೇಜ್ಗಳು ಯಾವುವು ಮತ್ತು ಸರಿಯಾದ ಜೆನ್ಯೂನ್ ಮೆಸೇಜ್ಗಳು ಯಾವುವು ಅಂತ ಕಂಡುಹಿಡಿಯುವುದು ಹೇಗಪ್ಪ ಅಂತ ಅನೇಕರು ಅಂದ್ಕೊಳ್ತಾ ಇರ್ತಾರೆ. ಇದೀಗ ಅದಕ್ಕೊಂದು ಸರಳ ವಿಧಾನವನ್ನು ಭಾರತೀಯ ದೂರಸಂಪರ್ಕ ನಿಯಂತ್ರಣ ಪ್ರಾಧಿಕಾರ ಅಂದರೆ TRAI ಪರಿಚಯಿಸಿದೆ. ಪ್ರತಿ SMSಗೆ ನಿರ್ದಿಷ್ಟ ಸಫಿಕ್ಸ್ ಅಂದ್ರೆ ಪ್ರತ್ಯಯಗಳನ್ನು ಸೇರಿಸುವ ಹೊಸ SMS ವರ್ಗೀಕರಣ ವ್ಯವಸ್ಥೆಯನ್ನು ಪರಿಚಯಿಸಲಾಗಿದೆ. ಈ ಪ್ರತ್ಯಯವು ಗ್ರಾಹಕರು ತಾವು ಸ್ವೀಕರಿಸುವ ಸಂದೇಶಗಳ ಸ್ವರೂಪ ಮತ್ತು ಮೂಲವನ್ನು ಸುಲಭವಾಗಿ ಗುರುತಿಸಲು ಸಹಾಯ ಮಾಡುತ್ತದೆ. ಆ ಮೂಲಕ spam ಸಂವಹನದ ಮೇಲೆ ಹೆಚ್ಚಿನ ಪಾರದರ್ಶಕತೆ ಮತ್ತು ನಿಯಂತ್ರಣವನ್ನು ಸಾಧಿಸಲಾಗ್ತಾ ಇದೆ. ಏನಿದು ಹೊಸ SMS suffix ವ್ಯವಸ್ಥೆ? ನೋಂದಾಯಿತ ಟೆಲಿಮಾರ್ಕೆಟರ್ಗಳ ಮೂಲಕ ಕಳುಹಿಸಲ್ಪಡುವಂತಹ ಪ್ರತಿಯೊಂದು ವಾಣಿಜ್ಯ SMSನಲ್ಲಿ ಕಳುಹಿಸುವವರ SMS ಹೆಡರ್ನ ಕೊನೆಯಲ್ಲಿ ಏಕ ಅಕ್ಷರದ ಸಫಿಕ್ಸ್ ಅಥವಾ ಪ್ರತ್ಯಯ ಇರಲೇಬೇಕು ಅಂತ TRAI ಕಡ್ಡಾಯಗೊಳಿಸಿದೆ. ಈ ವರ್ಗೀಕರಣವನ್ನು ಗಮನಿಸುವ ಮೂಲಕ ಗ್ರಾಹಕರು ಸಂದೇಶವು ಸರ್ಕಾರಿ ಮೂಲದಿಂದ ಬಂದಿದೆಯಾ, ಸೇವಾ ಪೂರೈಕೆದಾರರಿಂದ ಬಂದಿದೆಯಾ ಅಥವಾ ಪ್ರಮೋಷನಲ್ ಮೆಸೇಜಾ ಅಂತನ್ನೋದನ್ನ ನಿರ್ಧರಿಸಲು ಸಹಾಯ ಮಾಡುತ್ತದೆ. spam ಮತ್ತು ಫಿಶಿಂಗ್ ಪ್ರಯತ್ನಗಳನ್ನು ತಡೆಗಟ್ಟಲು DLT ಅಂದ್ರೆ ಡಿಸ್ಟ್ರಿಬ್ಯೂಟೆಡ್ ಲೆಡ್ಜರ್ ಟೆಕ್ನಾಲಜಿ ಚೌಕಟ್ಟಿನ ಅಡಿಯಲ್ಲಿ ಮಾಡಲ್ಪಡುವ ಈ ವರ್ಗೀಕರಣವು TRAIಯ ವಿಶಾಲ ಕಾರ್ಯತಂತ್ರದ ಭಾಗವಾಗಿದೆ. ಹೊಸ SMS ಪ್ರತ್ಯಯ ವ್ಯವಸ್ಥೆಯು ಹೇಗೆ ಕಾರ್ಯನಿರ್ವಹಿಸುತ್ತದೆ? ಪರಿಷ್ಕೃತ ಮಾರ್ಗಸೂಚಿಗಳ ಅಡಿಯಲ್ಲಿ ಪ್ರತಿ SMS header ಈಗ ಈ ಕೆಳಗಿನ ಅಕ್ಷರಗಳಲ್ಲಿ ಒಂದರೊಂದಿಗೆ ಕೊನೆಗೊಳ್ಳುತ್ತದೆ. ಪಿ ಅಂದ್ರೆ ಸೇವಾ ನಿರ್ದಿಷ್ಟ ಪ್ರಚಾರಗಳನ್ನು ಒಳಗೊಂಡಂತೆ ಪ್ರಚಾರ ಅಥವಾ ಪ್ರಮೋಷನಲ್ SMSಗಳು. ಎಸ್ ಅಂದ್ರೆ ಸಾಮಾನ್ಯ ಗ್ರಾಹಕ ಸೇವಾ SMSಗಳು. ಟಿ ಅಂದ್ರೆ OTPಗಳು ಅಥವಾ ಬ್ಯಾಂಕಿಂಗ್ನ ಟ್ರಾನ್ಸಾಕ್ಷನ್ ಅಥವಾ ವಹಿವಾಟು SMSಗಳು. ಜಿ ಅಂದ್ರೆ ಸರ್ಕಾರದ ಅಧಿಕೃತ SMSಗಳು. ಉದಾಹರಣೆಗೆ, ದೆಹಲಿಯಲ್ಲಿ ಜಿಯೋ ಮೂಲಕ ABC XYZ ಹೆಡರ್ನಿಂದ ಸೇವಾ ಸಂದೇಶವನ್ನು ಕಳುಹಿಸಿದರೆ ಬಳಕೆದಾರರ ಮೊಬೈಲ್ನಲ್ಲಿ ಅದು JD ABC XYZ S ಎಂದು ಬರುತ್ತದೆ. ಇಲ್ಲಿ ಜೆ ಜಿಯೋವನ್ನು ಪ್ರತಿನಿಧಿಸುತ್ತದೆ, ಡಿ ಅಂದರೆ ದೆಹಲಿ ಮತ್ತು ಎಸ್ ಅಂದರೆ ಸರ್ವಿಸ್. ಸಂದೇಶವನ್ನು ತೆರೆಯುವ ಮೊದಲು ಸ್ವೀಕರಿಸುವವರಿಗೆ ಅದರ ಸ್ವರೂಪವನ್ನು ಇದು ಸ್ಪಷ್ಟವಾಗಿ ತಿಳಿಸುತ್ತದೆ.
TRAI ಈ ಬದಲಾವಣೆಯನ್ನು ಪರಿಚಯಿಸಿದ್ದು ಯಾಕೆ? ಭಾರತದಲ್ಲಿ 1.1 ಶತಕೋಟಿಗೂ ಹೆಚ್ಚು ಮೊಬೈಲ್ ಬಳಕೆದಾರರು ನಿಯಮಿತವಾಗಿ spam ಮತ್ತು ಅಪೇಕ್ಷಿಸದ SMS ಸಂದೇಶಗಳನ್ನು ಸ್ವೀಕರಿಸುತ್ತಾರೆ. ಯಾವ ಸಂದೇಶಗಳು ಮುಖ್ಯ ಮತ್ತು ಯಾವುದು ಅಪ್ರಸ್ತುತ ಅಂತ ನಿರ್ಧರಿಸಲು ಅನೇಕ ಬಳಕೆದಾರರಿಗೆ ಕಷ್ಟವಾಗುತ್ತೆ. ಹಾಗಾಗಿ ಬಳಕೆದಾರರು ವೇಗವಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಹಾಯ ಮಾಡಲು ಫಿಲ್ಟರ್ ಆಗಿ ಕಾರ್ಯನಿರ್ವಹಿಸಲು ಈ ಹೊಸ ಪ್ರತ್ಯಯ ವ್ಯವಸ್ಥೆಯನ್ನ ವಿನ್ಯಾಸಗೊಳಿಸಲಾಗಿದೆ. ಈ ಬದಲಾವಣೆಯು ವ್ಯವಹಾರಗಳಿಗೂ ಪ್ರಯೋಜನವನ್ನ ನೀಡುತ್ತದೆ ಅಂತ TRAIಯ ನಂಬಿಕೆ. ಸ್ಪಷ್ಟವಾದ ಹೆಡರ್ಗಳೊಂದಿಗೆ ಬಳಕೆದಾರರು ವಿಶ್ವಾಸಾರ್ಹ ಸಂದೇಶಗಳನ್ನು ತೆರೆಯುವ ಸಾಧ್ಯತೆ ಹೆಚ್ಚು. ಇದು ತೊಡಗಿಸಿಕೊಳ್ಳುವಿಕೆಯ ದರಗಳನ್ನು ಕೂಡ ಹೆಚ್ಚಿಸುವ ಸಾಧ್ಯತೆ ಇದೆ. ಈ ಕ್ರಮವು ಜಾಗತಿಕ ದೂರಸಂಪರ್ಕ ನಿಯಂತ್ರಕರು ಇದೇ ರೀತಿಯ ಸುಧಾರಣೆಗಳನ್ನು ಅಳವಡಿಸಿಕೊಳ್ಳುವಂತೆ ಪ್ರಭಾವ ಬೀರಬಹುದು. ಯಾರ್ಯಾರು ಹೊಸ ನಿಯಮದ ಅಡಿಯಲ್ಲಿ ಕಾರ್ಯನಿರ್ವಹಿಸಬೇಕು? ಈ ಬದಲಾವಣೆಯು ಹೊಸ ಪ್ರತ್ಯಯ ಸ್ವರೂಪವನ್ನು ಕಾರ್ಯಗತಗೊಳಿಸುವ ಜವಾಬ್ದಾರಿಯನ್ನು ಹೊಂದಿರುವ ಟೆಲಿಕಾಂ ಸೇವಾ ಪೂರೈಕೆದಾರರ ಮೇಲೆ ಮಾತ್ರ ಪರಿಣಾಮ ಬೀರುತ್ತದೆ. ಪ್ರಧಾನ ಘಟಕಗಳು ಅಂತ ಕರೆಯಲ್ಪಡುವ ವ್ಯವಹಾರಗಳು ಮತ್ತು ಟೆಲಿಮಾರ್ಕೆಟರ್ಗಳು ತಮ್ಮ ಅಸ್ತಿತ್ವದಲ್ಲಿರುವ ಸಂದೇಶ ಸ್ವರೂಪಗಳನ್ನು ಬದಲಾಯಿಸುವಂತಹ ಅಗತ್ಯವಿಲ್ಲ. ಯಾಕಂದ್ರೆ spam ಅನ್ನು ತಡೆಗಟ್ಟಲು ಈಗಾಗಲೇ ಸಂದೇಶಗಳನ್ನು ಪರಿಶೀಲಿಸ್ತಾ ಇರುವಂತಹ ಡಿಎಲ್ಟಿ ಪ್ಲಾಟ್ಫಾರ್ಮ್ ಪ್ರಕ್ರಿಯೆಯ ಸಮಯದಲ್ಲಿ ಸೂಕ್ತವಾದ ಪ್ರತ್ಯಯವನ್ನ ಸ್ವಯಂಚಾಲಿತವಾಗಿ ಸೇರಿಸುತ್ತದೆ. TRAIಯ ಈ ಉಪಕ್ರಮವು ಭಾರತದಲ್ಲಿ ಡಿಜಿಟಲ್ ಸಂವಹನದ ಪಾರದರ್ಶಕತೆಯನ್ನು ಬಲಪಡಿಸುವಲ್ಲಿ ಒಂದು ಪ್ರಮುಖ ಹೆಜ್ಜೆಯಾಗಿದೆ. spam ಮತ್ತು ಮೋಸದ ಸಂದೇಶಗಳ ಬಗ್ಗೆ ಕಳವಳಗಳು ಹೆಚ್ಚುತ್ತಿರುವ ಸಂದರ್ಭದಲ್ಲಿ TRAIನ ಈ SMS ಪ್ರತ್ಯಯ ವ್ಯವಸ್ಥೆಯು ಬಳಕೆದಾರರಿಗೆ ನೈಜ ಆಶಾಕಿರಣವಾಗಿ ಹೊಮ್ಮಿದೆ.